ಆದ್ರೆ ಇಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಕೆಲಸ ಮಾಡಿರೋದು ತಂತ್ರಗಾರಿಕೆ. ಕಾಂಗ್ರೆಸ್ನವರೇ ಊಹೆ ಮಾಡದ ರೀತಿಯಲ್ಲಿ ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪಠಾಣ್ ಗೆದ್ದು ಬೀಗಿದ್ದಾರೆ. ಚನ್ನಪಟ್ಟಣದಲ್ಲಿ ಡಿ ಕೆ ಸಹೋದರರು ಉಸ್ತುವಾರಿ ಹೊತ್ಕೊಂಡಿದ್ರು. ಜನರನ್ನ ಯಾರನ್ನ ಹೆಂಗ್ ಮಾತಾಡಿಸ್ಬೇಕು, ಯಾವ ಸಮುದಾಯವನ್ನ ಯಾವ ರೀತಿಯಲ್ಲಿ ಸೆಳೆಯಬೇಕು. ರಾಜ್ಯದಲ್ಲಿ ಮೂರು ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಮೂರೂ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅದ್ಭುತವಾಗಿ ಗೆಲುವಿನ ಜಯಭೇರಿ ಬಾರಿಸಿದೆ. ಕಾಂಗ್ರೆಸ್ನವರೇ ಊಹೆ ಮಾಡದ ರೀತಿಯಲ್ಲಿ ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪಠಾಣ್ ಗೆದ್ದು ಬೀಗಿದ್ದಾರೆ. ಅದರಲ್ಲೂ ಕೂಡ ಒಂದು ರೀತಿಯಲ್ಲಿ ದೇವೇಗೌಡರ ಫ್ಯಾಮಿಲಿ ಮತ್ತೆ ಡಿ ಕೆ ಸಹೋದರರ ನಡುವೆ ಜಿದ್ದಾಜಿದ್ದಿನ ಹೋರಾಟದ ಕಣವಾಗಿದ್ದ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯೋಗೇಶ್ವರ್ ಅತ್ಯಧಿಕ ಮತಗಳಿಂದ ಗೆದ್ದು ನಿಖಿಲ್ ಕುಮಾರಸ್ವಾಮಿಯವರನ್ನ ಮೂರನೇ ಬಾರಿ ಸೋಲುವಂತೆ ಮಾಡಿದ್ದಾರೆ. ಸಂಡೂರಿನಲ್ಲಿ ಎಲ್ಲರೂ ಊಹೆ ಮಾಡಿದ್ರು ಅಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ, ಅಲ್ಲೂ ಕೂಡ ಕಾಂಗ್ರೆಸ್ ಗೆದ್ದಿದೆ. ಇಲ್ಲಿ ಒಂದಷ್ಟು ಮೂರು ಕ್ಷೇತ್ರಗಳು ಕೂಡ ಒಂದಷ್ಟು ಲೆಕ್ಕಾಚಾರಗಳ ಮೇಲೆ ಮತಗಳು ಬಿದ್ದಿವೆ. ಆದ್ರೆ ಇಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಕೆಲಸ ಮಾಡಿರೋದು ತಂತ್ರಗಾರಿಕೆ. ಇತ್ತೀಚಿನ ವರ್ಷಗಳಲ್ಲಿ ಕಳೆದೊಂದು ದಶಕದಿಂದ ಹಣ, ಜಾತಿ, ಬೇರೆ ಬೇರೆ ಇವುಗಳ ಜೊತೆಗೆ ತಂತ್ರಗಾರಿಕೆ ಬಹಳ ಮುಖ್ಯವಾಗುತ್ತೆ. ನಾವ್ ಹೆಂಗೆ ಸಂಘಟನೆ ಮಾಡ್ತೀವಿ, ರೂಟ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಹೆಂಗೆ ಮತದಾರರನ್ನ ಸೆಳಿತೀವಿ, ಏನೇನು ವಿಚಾರಗಳನ್ನ ಮತದಾರರಿಗೆ ತಲುಪಿಸ್ತೀವಿ, ಚುನಾವಣೆ ಸಮಯದಲ್ಲಿ ಯಾವ ರೀತಿಯ ತಂತ್ರಗಾರಿಕೆ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಈ ಸಲ ಕಾಂಗ್ರೆಸ್ ಗೆದ್ದಿರೋದಕ್ಕೆ ನೂರಾರು ಕಾರಣಗಳಿರ್ಬೋದು, ಅದರಲ್ಲಿ ಮುಖ್ಯವಾದ ಕಾರಣ ತಂತ್ರಗಾರಿಕೆ. ಕಾಂಗ್ರೆಸ್ ಪಕ್ಷ ಮೂರು ಕ್ಷೇತ್ರಗಳಲ್ಲಿ ಮೂವರ್ನ ಉಸ್ತುವಾರಿಗಳನ್ನ ನೇಮಕ ಮಾಡಿತ್ತು. ಚನ್ನಪಟ್ಟಣದಲ್ಲಿ ಡಿ ಕೆ ಸಹೋದರರು ಉಸ್ತುವಾರಿ ಹೊತ್ಕೊಂಡಿದ್ರು. ಅವರಿಬ್ರು ಚುನಾವಣೆ ಘೋಷಣೆ ಆಗೋಕ್ಕೂ ಮೊದಲೇ ಜಿದ್ದಿಗೆ ಬಿದ್ದವರಂತೆ ಕ್ಷೇತ್ರದಲ್ಲಿ ಸಂಘಟನೆ ಮಾಡಿದ್ರು. ಡಿ ಕೆ ಶಿವಕುಮಾರ್ ಅವರಂತೂ ನಾನೇ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಪಕ್ಷವನ್ನ ಸಂಘಟನೆ ಮಾಡಿಕೊಂಡು, ಸರ್ಕಾರ ಅವ್ರದೇ ಇದ್ದಿದ್ರಿಂದ ಒಂದಷ್ಟು ಅನುದಾನಗಳನ್ನು ತಂದು ಅಲ್ಲಿ ಕೆಲಸಗಳನ್ನು ಮಾಡಿಸ್ತಾ, ಯಾರ್ಯಾರನ್ನ ಆ ಪಕ್ಷಕ್ಕೆ ಸೆಳೀಬೇಕು ಅಂತ ನೋಡ್ತಾ ಸಂಘಟನೆ ಮಾಡ್ತಾ ಅಲ್ಲಿ ಒಂದು ಒಂದು ನೆಲೆ ಅನ್ನೋದನ್ನ ಕೊಟ್ಟಿದ್ರು. ಅದ್ರ ಜೊತೆಗೆ ಯೋಗೀಶ್ವರ್ ಅನ್ನೋ ಒಂದು ಶಕ್ತಿ ಇದೆಯಲ್ಲ, ಯೋಗೀಶ್ವರ್ಗೆ ಅವ್ರದೇ ಅವ್ರದ ಹೆಸರಲ್ಲೇ ನಲವತ್ತರಿಂದ ಐವತ್ತು ಸಾವಿರ ಮತಗಳು ಬರುತ್ತೆ. ಅವರನ್ನ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದು ಇದೆಯಲ್ಲ, ಈ ಕಾರಣದಿಂದಾಗಿ ಯೋಗೇಶ್ವರ್ಗೆ ಅಲ್ಲಿ ಗೆಲುವು ಸಿಕ್ತು. ಇಲ್ಲಿ ಡಿ ಕೆ ಶಿವಕುಮಾರ್ ಅನ್ನೋರು ಈಗಾಗಲೇ ಹಲವಾರು ಸಂದರ್ಭಗಳಲ್ಲಿ ತಂತ್ರಗಾರಿಕೆಯಲ್ಲಿ ಪಳಗಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಇಲ್ಲಿ ಅವ್ರದ್ದು ತಂತ್ರಗಾರಿಕೆ ನಡೆದಿದೆ. ಜೊತೆಗೆ ಯೋಗೀಶ್ವರ್ ಅವರ ಮತ ಬ್ಯಾಂಕ್ ಏನಿದೆ ಅದು ಎರಡು ಸೇರಿ ಅವರಿಗೆ ಅದ್ಭುತ ಗೆಲುವಿಗೆ ಕಾರಣ ಆಗಿದೆ. ಇನ್ನು ಶಿಗ್ಗಾವಿಯಲ್ಲಿ ಬೊಮ್ಮಾಯಿಯವರ ಪುತ್ರ ಭರತ್ ಬೊಮ್ಮಾಯಿ ಅವರಿಗೆ ಬಿಜೆಪಿಯಲ್ಲಿ ಟಿಕೆಟ್ ಕೊಟ್ಟಿದ್ರು. ಬಸವರಾಜ ಬೊಮ್ಮಾಯಿ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಲಿ ಮೂವತ್ತೈದು ಸಾವಿರ ಲೀಡ್ನಲ್ಲಿ ಗೆಲುವು ಸಾಧಿಸಿದ್ರು. ಈ ಕಾರಣದಿಂದಾಗಿ ಅಲ್ಲಿ ಅದು ಬೇರೆ ಶಿಗ್ಗಾವಿ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಬೇರೆ ಆಗಿತ್ತು. ಈ ಎಲ್ಲಾ ಕಾರಣಗಳಿಂದಾಗಿ ಅಲ್ಲಿ ಬಿಜೆಪಿನೇ ಗೆಲ್ಲೋದು ಅಂತ ಎಲ್ಲರೂ ತೀರ್ಮಾನಿಸ್ಬಿಟ್ಟಿದ್ರು. ಕಾಂಗ್ರೆಸ್ ಅವರು ಪಠಾಣ್ ಅವರಿಗೆ ಟಿಕೆಟ್ ಕೊಟ್ಟಿದ್ದರಿಂದಾಗಿ, ಅಲ್ಪಸಂಖ್ಯಾತರಿಗೆ ಮಣೆ ಹಾಕಿದ್ರಿಂದಾಗಿ ಈ ಸರಿ ಕೂಡ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಪ ಭರತ್ ಬೊಮ್ಮಾಯಿ ಅವರು ಆರಾಮಾಗಿ ಗೆಲ್ತಾರೆ ಅಂತ ಎಲ್ಲ ಹೇಳ್ಕೊಂತ ಎಲ್ಲ ಮಾತಾಡ್ತಾ ಇದ್ರು. ಕಾಂಗ್ರೆಸ್ ನಾಯಕರು ಕೂಡ ಅದೇ ರೀತಿಯ ತೀರ್ಮಾನದಲ್ಲೇ ಇದ್ರು, ಹೋಗುತ್ ಬಿಡಪ್ಪ ಶಿಗ್ಗಾವಿ ಕ್ಷೇತ್ರ ಅಂತ. ಆದ್ರೆ ಅಲ್ಲಿ ಒಂದು ಕೆಳಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಒಂದು ಒಂದು ತಂತ್ರಗಾರಿಕೆ ನಡೀತು. ಆ ತಂತ್ರಗಾರಿಕೆ ಯಾರ ಕೈಯಲ್ಲಿ ಆಗಿದ್ದು ಗೊತ್ತಾ? ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಈಗ ಕಾಂಗ್ರೆಸ್ ಅಲ್ಲಿ ಜನಪ್ರಿಯವಾದಂತ ಕರ್ನಾಟಕ ಕಾಂಗ್ರೆಸ್ ಅಲ್ಲಿ ಲೀಡರ್ಗಳಿದ್ದಾರೆ ಅಂತಂದ್ರೆ ಸಿದ್ದರಾಮಯ್ಯ ನಂತರ ನಾವು ಸತೀಶ್ ಜಾರಕಿಹೊಳಿ ಅವರನ್ನೇ ಗುರುತಿಸಬಹುದು. ಡಿ ಕೆ ಶಿವಕುಮಾರ್ಗಿಂತ ಜನಬಲ, ತಂತ್ರಗಾರಿಕೆ ಎಲ್ಲವೂ ಕೂಡ ಸತೀಶ್ ಜಾರಕಿಹೊಳಿ ಗೊತ್ತಿದೆ. ಅವ್ರು ಸೈಲೆಂಟ್ ಆಗಿ ಇದ್ದುಕೊಂಡೇ ಪಕ್ಷವನ್ನ ಸಂಘಟನೆ ಮಾಡಬಲ್ಲರು, ಮತಗಳನ್ನ ಸೆಳೆಯಬಲ್ಲರು, ಯಾರನ್ನ ಹೆಂಗೆ ಮನವೊಲಿಸಬೇಕು ಅನ್ನೋದು ಕೂಡ ಸತೀಶ್ ಜಾರಕಿಹೊಳಿ ಗೊತ್ತಿದೆ. ಅಲ್ಲಿ ಶಿಗ್ಗಾವಿ ಕ್ಷೇತ್ರವನ್ನ ಸಂಘಟನೆ ಮಾಡೋದಕ್ಕೆ, ಅಲ್ಲಿ ಕಾಂಗ್ರೆಸ್ ಪರವಾಗಿದ್ದಂತ ಕೆಲಸ ಮಾಡೋದಕ್ಕೆ ಯಾರು ಸತೀಶ್ ಜಾರಕಿಹೊಳಿ ಅವರನ್ನ ಕಾಂಗ್ರೆಸ್ ಅವರು ಉಸ್ತುವಾರಿಯನ್ನಾಗಿ ನೇಮಕ ಮಾಡಿದ್ರು. ಜಾರಕಿಹೊಳಿ ಅವರು ಅಲ್ಲಿ ಒಂದು ಲಿಂಗಾಯತರ ಮತಗಳ ಪ್ರಾಬಲ್ಯ ಇದೆ, ಇದ್ರ ಜೊತೆಗೆ ಮುಸ್ ಮುಸಲ್ಮಾನರ ಮತಗಳಿದಾವೆ, ಜೊತೆಗೆ ಕುರುಬರ ಮತಗಳಿದಾವೆ, ದಲಿತರು ಹಿಂದುಳಿದವರ ಮತಗಳಿದಾವೆ. ಇಲ್ಲಿ ಯಾವಾಗ ಸತೀಶ್ ಜಾರಕಿಹೊಳಿ ಅವರು ಅಲ್ಲಿ ಉಸ್ತುವಾರಿಯಾಗಿ ಹೋದ್ರು, ಅಹಿಂದ ಮತಗಳನ್ನ ಕ್ರೋಢೀಕರಿಸುವಲ್ಲಿ ಸತೀಶ್ ಜಾರಕಿಹೊಳಿ ಅವರು ಪ್ರಮುಖ ಪಾತ್ರ ವಹಿಸ್ತಾರೆ. ಅವರೇ ಸ್ವತಃ ನಿಂತುಕೊಂಡು ಈ ಮತಗಳನ್ನ ಸೆಳೀತಾರೆ, ಒಗ್ಗಟ್ಟು ಮಾಡ್ತಾರೆ. ಜೊತೆಗೆ ಹಿಂದೂ ಅಲ್ಪಸಂಖ್ಯಾತರ ಮತಗಳು ಸಹಜವಾಗಿಯೇ ಕಾಂಗ್ರೆಸ್ಗೆ ಪೂರ್ತಿಯಾಗಿ ಬರುವಂಗ್ ನೋಡ್ಕೊಂತಾರೆ. ಇನ್ನೊಂದು ಆ, ಅಲ್ಲಿ ಏನು ಬಸವರಾಜ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡ್ತಿರ್ಬೇಕಾದ್ರೆ ಲಿಂಗಾಯತರ ಮತಗಳ ಜೊತೆಗೆ ಅಲ್ಪಸಂಖ್ಯಾತರ ಮತಗಳು ಕೂಡ ಬೊಮ್ಮಾಯಿ ಅವರಿಗೆ ಬರ್ತಾ ಇತ್ತು. ಆದ್ರೆ ಈ ಬಾರಿ ವಕ್ಫ್ ವಿಚಾರ ಹೆಚ್ಚಾಗಿ ಸದ್ದು ಮಾಡಿದ್ರಿಂದ ಬೊಮ್ಮಾಯಿಯವರು ಅಲ್ಲಿ ಹಿಂದುತ್ವದನ್ನ ಜಾಸ್ತಿ ಪ್ರಸ್ತಾಪ ಮಾಡಿದ ಕಾರಣದಿಂದಾಗಿ ಎಲ್ಲಾ ಅಲ್ಪಸಂಖ್ಯಾತರ ಮತಗಳು ಕಾಂಗ್ರೆಸ್ಗೆ ಒಟ್ಟಾಗುವ ರೀತಿಯಲ್ಲಾಯ್ತು. ಎಲ್ಲ ಕಾರಣ ಇದ್ರ ಜೊತೆಗೆ ಸತೀಶ್ ಜಾರಕಿಹೊಳಿ ಅಲ್ಲಿ ಎಲ್ಲಾ ವರ್ಗದ ಮತದಾರರನ್ನ ಕಟ್ಟಿ ಹಾಕಿ ಕಾಂಗ್ರೆಸ್ ಪರವಾಗಿ ಮಾಡಿಕೊಳ್ಳುವಂತ ಕೆಲಸದಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಈ ಕಾರಣದಿಂದ ಎಲ್ಲರ ಊಹೆ ಮೀರಿ ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಇನ್ನು ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದ್ರೆ ತುಕಾರಾಮ್ ಅವರ ಪತ್ನಿ, ತುಕಾರಾಮ್ ಅವರು ಬಳ್ಳಾರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಲೋಕಸಭೆಗೆ ಆಯ್ಕೆ ಆಗಿರೋದ್ರಿಂದ ಅವರು ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ತುಕಾರಾಮ್ ಅವರ ಪತ್ನಿ ಅನ್ನಪೂರ್ಣ ಅವರನ್ನ ಕಾಂಗ್ರೆಸ್ ಕಣಕ್ಕಿಳಿಸಿತ್ತು. ಇಲ್ಲಿ ಬಿಜೆಪಿ ಏನ್ ಮಾಡ್ತು, ಬಿಜೆಪಿ ಇಲ್ಲಿ ಪ್ರತಿಷ್ಠೆ ಆಗಿತ್ತು. ಇಲ್ಲಿ ಬಿಜೆಪಿ ಪ್ರತಿಷ್ಠೆ ಆದ ಕಾರಣದಿಂದಲೇ ಜನಾರ್ದನ್ ರೆಡ್ಡಿ ಅವರನ್ನ ಬಿಜೆಪಿ ಕರ್ಕೊಂಡ್ ಬಂದ್ರು. ಇದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ಕೂಡ ಬಳ್ಳಾರಿ ಜಿಲ್ಲೆಗೆ ಜನಾರ್ದನ್ ರೆಡ್ಡಿ ಎಂಟ್ರಿಗೆ ಇದೇ ಸಮಯದಲ್ಲಿ ಅವಕಾಶ ಕೊಡ್ತು. ಜನಾರ್ದನ್ ರೆಡ್ಡಿ ಅಲ್ಲಿ ನಿಂತು ಅವ್ರ ಪ್ರತಿಷ್ಠೆಯಾಗಿ ತಗೊಂಡು ಸಂಡೂರು ಕ್ಷೇತ್ರವನ್ನು ಗೆಲ್ಲಿಸೋದಕ್ಕೆ ಟ್ರೈ ಮಾಡಿದ್ರು. ಆದ್ರೆ ಸಾಧ್ಯ ಆಗ್ಲಿಲ್ಲ. ಇದು ಇದಕ್ಕೆ ಕಾರಣ ಕೂಡ ಅಲ್ಲಿ ಒಬ್ಬ ತಂತ್ರಗಾರ, ಕಾಂಗ್ರೆಸ್ ಪರವಾದಂತ ತಂತ್ರಗಾರ ಅಲ್ಲಿ ಕೆಲಸ ಮಾಡಿದ್ರು. ಸಂತೋಷ್ ಲಾಡ್ ಅವರು ಸಂಡೂರು ವಿಧಾನ ಕ್ಷೇತ್ರದ ಕಾಂಗ್ರೆಸ್ ಉಸ್ತುವಾರಿ ಆಗಿದ್ರು. ಸಂತೋಷ್ ಲಾಡ್ ಕೂಡ ಒಬ್ಬ ಪ್ರಭಾವಿ ಸಚಿವರು, ಕಾಂಗ್ರೆಸ್ ಅಲ್ಲಿ ಒಬ್ಬ ಪ್ರಭಾವಿ ಲೀಡರು. ಅವರು ಕೂಡ ಸೈಲೆಂಟ್ ಆಗಿ ಕೆಲಸ ಮಾಡುವಂತ ಚಾಕಚಕ್ಯತೆ ಉಳ್ಳವರು. ಜನರನ್ನ ಯಾರನ್ನ ಹೆಂಗ್ ಮಾತಾಡಿಸ್ಬೇಕು, ಯಾವ ಸಮುದಾಯವನ್ನ ಯಾವ ರೀತಿಯಲ್ಲಿ ಸೆಳೀಬೇಕು, ಮತ ಮತಗಳಾಗಿ ಹೇಗೆ ಪರಿವರ್ತನೆ ಮಾಡ್ಕೊಳ್ಬೇಕು, ಯಾರ ಅಸಮಾಧಾನವನ್ನ ಹೆಂಗೆ ಶಮನ ಮಾಡಬೇಕು, ಕಾಂಗ್ರೆಸ್ ಪರವಾದ ಕಾಂಗ್ರೆಸ್ ಪರವಾಗಿ ಹೆಂಗೆ ಏನು ಕಟ್ಟುನಿಟ್ಟಾಗಿ ಕಾಂಗ್ರೆಸ್ ಅನ್ನ ವಹಿಸ್ಕೊಂಡು ಮಾತಾಡ್ಬೇಕು, ಕಾಂಗ್ರೆಸ್ ಪರವಾದಂತ ಅಲೆ ಹೆಂಗೆ ಸೃಷ್ಟಿ ಮಾಡ್ಬೇಕು ಅನ್ನೋದು ಸಂತೋಷ್ ಲಾಡ್ ಅವರು ಕೂಡ ಚೆನ್ನಾಗಿ ಗೊತ್ತು. ನೀವು ನೋಡ್ಬೋದು, ಕಾಂಗ್ರೆಸ್ ಅನ್ನ ಸಮರ್ಥಿಸಿಕೊಂಡು ಅದ್ಭುತವಾಗಿ ಮಾತಾಡೋರಲ್ಲಿ ಸಂತೋಷ್ ಲಾಡ್ ಕೂಡ ಒಬ್ರು. ಅದು ಕೂಡ ಅವ್ರ ಮಾತುಗಳಲ್ಲಿ ಒಂದು ಲಾಜಿಕ್ ಅನ್ನೋದಿರುತ್ತೆ. ಅವ್ರ ಮಾತು ಕೇಳಿದ್ರೆ ಹೌದಲ್ಲ, ಇದು ನಿಜ ಇರ್ಬೋದಲ್ವಾ ಅಂತ ಅನ್ಸುತ್ತೆ. ಅದು ಸಂತೋಷ್ ಲಾಡ್ ಅಲ್ಲಿ ಉಸ್ತುವಾರಿ ಆಗಿದ್ರಿಂದ ಸಂಡೂರಲ್ಲಿ ಇವರೆಲ್ಲ ಏನೆಲ್ಲ ಬಿಜೆಪಿ ಅವ್ರ ತಂತ್ರಗಾರಿಕೆ ನಡೆಸಿದ್ರು ಕೂಡ ಅದು ನಡೆಯದಂತಾಗಿ ತುಕಾರಾಮ್ ಅವರ ಪತ್ನಿ ಗೆಲುವಿಗೆ ಕಾರಣ ಆಯಿತು. ಇದ್ರ ಜೊತೆಗೆ ತುಕಾರಾಮ್ ಅವರಿಗೆ ಅವ್ರದೇ ಆದಂತ ವೋಟ್ ಬ್ಯಾಂಕ್ ಇತ್ತು, ಮತ್ತೆ ಎಲ್ರಿಗೂ ಗೊತ್ತಿತ್ತು ತುಕಾರಾಮ್ ಅವ್ರ ಪತ್ನಿನೇ ಗೆಲ್ಲೋದು ಅಂತ. ಇದರ ನಡುವೆ ಅಲ್ಲಿ ಜನಾರ್ದನ್ ರೆಡ್ಡಿ ಎಂಟ್ರಿ ಆಗಿದ್ರಲ್ವಾ, ಈ ಇದರಿಂದಾಗಿ ಅಲ್ಲೊಂದು ಜಿದ್ದಾಜಿದ್ದಿನ ಪೈಪೋಟಿ ಇತ್ತು. ಆದ್ರೆ ಇದ್ರ ನಡುವೆ ಏನಾಯ್ತು ಅಂತಂದ್ರೆ, ಘೋರ್ಪಡೆ ಅವ್ರ ಫ್ಯಾಮಿಲಿ ಸಪೋರ್ಟ್ ಬರ್ಲಿಲ್ಲ, ಆನಂದ್ ಸಿಂಗ್ ಅವರು ಕೂಡ ದೂರ ದೂರನೇ ಇದ್ರು, ಶ್ರೀರಾಮುಲು ಬಂದು ಪ್ರಚಾರ ಮಾಡಿದ್ರು ಕೂಡ ಅವರು ಕೂಡ ಅಷ್ಟೊಂದು ಆಸಕ್ತಿ ವಹಿಸಿ ಮಾಡ್ಲಿಲ್ಲ. ಇಲ್ಲಿ ಜನಾರ್ದನ್ ರೆಡ್ಡಿ ಒಬ್ಬರು ಮಾತ್ರ ನಿಂತ್ಕೊಂಡು ನನ್ನದು ಅನ್ನೋ ರೀತಿಯಲ್ಲಿ ಅಲ್ಲಿ ಬಿಜೆಪಿ ಅವರು ಪ್ರಚಾರ ಮಾಡಿದ್ರು.
ಇದೆಲ್ಲ ನೋಡಿದ್ರೆ ಬಿಜೆಪಿಗೆ ಒಂದ್ ರೀತಿಯಲ್ಲಿ ಮೈನಸ್ ಆಯ್ತು. ಹಾಗೆ ನೋಡಿದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಏನು ದೊಡ್ಡ ಲೀಡಲ್ಲಿ ಏನು ಗೆಲ್ಲಿಲ್ಲ ಕಳೆದ ಚುನಾವಣೆಗೆ ಹೋಲಿಸ್ಕೊಂಡ್ರೆ. ಆದ್ರೆ ಇಲ್ಲಿ ಬಿಜೆಪಿಯವರಿಗೆ ಸಂಡೂರು ಕ್ಷೇತ್ರವನ್ನ ವಶಕ್ಕೆ ತಗೊಳ್ಕೊಳ್ಳೋದಕ್ಕೆ ತುಂಬಾ ಅವಕಾಶಗಳಿದ್ದುವು. ಅದನ್ನೇ ಅದನ್ನು ಮೀರಿ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಕೊಂಡು ಬರೋದಕ್ಕೆ ಸಂತೋಷ್ ಲಾಡ್ ಕಾರಣ ಆದ್ರು. ಇದರ ಜೊತೆಗೆ ಸಿದ್ದರಾಮಯ್ಯ ಅವರು ಸಂಡೂರು ಕ್ಷೇತ್ರದಲ್ಲಿ ಮೂರು ದಿನಗಳ ಕಾಲ ಅಲ್ಲೇ ಕುಲ್ ಕುಳಿತುಕೊಂಡು ಯಾರನ್ನ ಹೆಂಗ್ ಮಾತಾಡಿಸ್ಬೇಕು, ಯಾರ ಜೊತೆ ಯಾರ್ಯಾರು ಅಸಮಾಧಾನದಿಂದ ಇದ್ದಾರೆ ಅವ್ರನ್ನೆಲ್ಲ ಕರೆಸ್ಕೊಂಡು ಮಾತಾಡಿ ಎಲ್ಲ ಅಸಮಾಧಾನಗಳನ್ನ ಶಮನ ಮಾಡಿದ್ರಿಂದಾಗಿ, ಸಂಘಟನೆ ಮಾಡಿದ್ರಿಂದಾಗಿ ಕಾಂಗ್ರೆಸ್ ಮೂರೂ ಕ್ಷೇತ್ರಗಳಲ್ಲಿ ಗೆಲ್ಲೋದಕ್ಕೆ ಕಾರಣ ಆಗಿದೆ.